ನಮೋ ಸೂರ್ಯಾಂಜನೇಯ ಸ್ವಾಮಿ. ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ದೇವರು ನಿಮಗೆ ಆಯ ಆರೋಗ್ಯ ಆಯುಷ್ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ಕೇಳ್ಕೊತೀನಿ ಫ್ರೆಂಡ್ಸ್. ನಾನಿವತ್ತು ನಿಮಗೆ ವಿಶೇಷವಾದ ಒಂದು ಮಾಹಿತಿ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ತುಂಬಾ ಒಳ್ಳೆ ವಿಚ್ ವಿಚಾರ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡಿ ಎಂಡ್ ತನಕ ನೋಡಬೇಕಂತ ಕೇಳ್ಕೊತೀನಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮತ್ತು ಫ್ರೆಂಡ್ಸ್. ಒಳ್ಳೊಳ್ಳೆ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಮೊದಲು ಬರ್ತಾ ತಲುಪ್ತಾವಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಡೇಟು ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫ್ರೆಂಡ್ಸ್. ಇದು ನಾನು ಇವತ್ತು ಮಂಗಳವಾರ, ಪೂಜೆ ಆಗಿದೆ ಆಲೇ ನಂದು ಆಲ್ರೆಡಿ. ಇದು ವಿಶೇಷವಾದಂತಹ ಒಂದು ಮಾಹಿತಿನೇ ಅಂತ ಹೇಳ್ಬೋದು. ಏನಪ್ಪ ಅಂತಂದರೆ, ಶ್ರೀ ಸೂರ್ಯಾಂಜನೇಯ ಸ್ವಾಮಿ ಟೆಂಪಲ್ಲಿಂದ ಇದು ನಮಗೆ ಪೋಸ್ಟ್ ಮುಖಾಂತರ ಬಂದಿದೆ ಫ್ರೆಂಡ್ಸ್. ಇದು ಸೂರ್ಯಪುರ ಅಂತ ನೋಡ್ತಾ ಇರ್ಬೋದು. ನಾವು ಇದಕ್ಕೆ ಈ ನಂಬರ್ಗೆ ನಾವು ಪೇ ಮಾಡಿದರೆ ಐನೂರ ಒಂದು ರೂಪಾಯಿ ನಾನು ಕಳಿಸ್ಕೊಟ್ಟಿದ್ದೆ. ಇದು ಪೋಸ್ಟ್ ಮುಖಾಂತರನ ಬಂದಿದೆ. ಇದರಲ್ಲಿ ಏನೇನಿದೆ ಅಂತ ನೋಡೋಣ. ಯಾಕಂದರೆ ಹರಕೆಯ ಚೀಟಿ ಅಂತ ನಾನು ಹರಕೆ ಕಟ್ಕೊಂಡ್ರೆ ಸೂರ್ಯಾಂಜನೇಯ ಟೆಂಪಲ್ ಅಂತ ಇದು ಶ್ರೀ ಸೂರ್ಯಪುರದಲ್ಲಿ ಇರುತ್ತೆ. ಇದು ಅಡ್ರೆಸ್ ಸಮೇತ ಇಲ್ಲಿ ಕಾಣುತ್ತೆ ನೋಡ್ರಿ. ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು ಅಂತ ಫೋನ್ ನಂಬರ್, ಮೊಬೈಲ್ ನಂಬರ್ ಎಲ್ಲ ಇದೆ. ಇದು ಸೂರ್ಯಾಂಜನೇಯ ಸ್ವಾಮಿ ಟೆಂಪಲ್ಲು. ಯಾಕಂದರೆ ಸೂರ್ಯ ಕಡೆಗೆ, ಸೂರ್ಯ ಹುಟ್ಟ ಕಡೆಗೆ ಮುಖ ಮಾಡಿ ನಮಸ್ಕರಿಸಿರೋದು ಏಕೈಕ ದೇವಸ್ಥಾನ ಅಂದರೆ ಸೂರ್ಯಪುರದಲ್ಲಿದೆ. ಅದಕ್ಕೋಸ್ಕರ ಅಲ್ಲಿ ತುಂಬಾ ಒಳ್ಳೆಯ ಎಲ್ಲ ಏನೇನು ನಾವು ಮನಸ್ಸಿನಲ್ಲಿ ಅಂದ್ಕೊಂಡು ಹರಕೆ ಕಟ್ಟಿದರೆ ತುಂಬಾ ಒಳ್ಳೆಯದಾಗುತ್ತಂತ ನಾನು ಯೂಟ್ಯೂಬಲ್ಲಿನೇ ನೋಡಿ ಇದನ್ನು ತರಿಸಿದ್ದೀನಿ ಫ್ರೆಂಡ್ಸ್. ಅದು ದೇವ್ರ ಮೇಲೆ ನಂಬಿಕೆ ಇಟ್ಟು ತರ್ಸ್ ತರಿಸ್ಬೇಕು. ನಾನು ಮನ್ಸರ್ ಮನುಷ್ಯರನ್ನ ನಂಬೋದಿಲ್ಲ, ದೇವ್ರನ್ನ ನಂಬ್ತೀನಿ. ಅದಕ್ಕೋಸ್ಕರನ ನನಗೆ ದೇವ್ರ ಮೇಲೆ ತುಂಬಾ ಭಕ್ತಿ, ಅಪಾರವಾದ ನಂಬಿಕೆ ಇದೆ. ಕೆಲವರು ಏನು ಮಾ ಏನು ಮಾಡ್ತಾನೆ ದೇವರು ಹಾಗೆ ಹೀಗೆ ಅಂತ ಅನ್ಬೋದು. ನಮ್ಮ ನಮ್ಮ ನಂಬಿಕೆಯೇ ದೇವರು. ತಾಯಿ ತಂದೆ, ಹೆತ್ತ ತಾಯಿ ತಂದೆನ ಯಾರು ಪೂಜಿಸ್ತಾರೋ ಅವರು ದೇವ್ರಿಗೆ ಹತ್ತಿರವಾಗ್ತಾನೆ, ಪ್ರಿಯವಾಗ್ತಾನೆ. ಅದಕ್ಕೋಸ್ಕರ ನಾನು ಇದನ್ನು ತುಂಬಾ ಒಳ್ಳೆಯ ಕಾರ್ಯಕ್ಕೆ ತರಿಸಿದ್ದೀನಿ. ನಾವು ಏನಾದ್ರೂ ಮನಸ್ಸಿನಲ್ಲಿ ನಮಗೆ ಏನು ಕಷ್ಟಗಳಿರ್ತವೋ ಅದನ್ನು ಮ ನಿವಾರಣೆ ಮಾಡು. ನಮಗೇನು ಯಾರಾದ್ರೂ ಕಷ್ಟ ಕೊಡ್ತಿರ್ತಾರೆ, ಅವು ಅವರಿಂದ ಕಷ್ಟ ಆಗ್ತಿದೆ, ಮತ್ತು ನಮಗೆ ನೌಕರಿ ಬೇಗ ಅಪಾಯಿಂಟ್ ರೆಗ್ಯುಲರ್ ಆಗಬೇಕು ಅನ್ನೋರು ಇರ್ತಾರೆ, ಗೌರ್ಮೆಂಟ್ ನೌಕರಿ ಸಿಗೋರು ಅನ್ನೋ ಮಕ್ಕಳದು ಎಲ್ಲ ಪ್ರತಿಯೊಂದು ಕಾಯಿಲೆ ಇದ್ದ ಹಿಡಿದು ಎಲ್ಲದನ್ನು ಕೇಳ್ಕೊಬೋದು. ಇದರಲ್ಲಿ ಹರಕೆ ಚೀಟಿ ಇದೆ, ನೋಡೋಣ ಬನ್ನಿ ಫ್ರೆಂಡ್ಸ್ ಏನೇನಿದೆ ಅಂತ ಓಪನ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಅನ್ಬಾಕ್ಸಿಂಗ್ ಮಾಡ್ತಿ ಮಾಡಿದ್ದೀನಿ. ಇವಾಗ ನೋಡೋಣ ಏನೇನಿದೆ ಅಂತ. ಒಂದು ವಸ್ತ್ರ ಇದೆ ಅಲ್ಲಿ, ಒಂದೊಂದಾಗಿ ನೋಡೋಣ. ನೋಡಿ ಫ್ರೆಂಡ್ಸ್, ಮೊದಲಿಗೆ ಆದಿಹಳ್ಳಿ ಚೌಡೇಶಿ ಅಮ್ಮನವರ ದೇವಾಲಯ ಅಂತ ಇದೆ. ಇದರಲ್ಲಿ ಏನಿದೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಪ್ರತಿಯೊಂದು ಮಾಹಿತಿ ಕೊಟ್ಟಿದ್ದಾರೆ. ಅಮಾಸ್ ಅಮಾವಾಸ್ಯೆ ಪೂಜಾ ಆಹ್ವಾನ ಪತ್ರಿಕೆ ಅಂತ ಐತಿ. ಇದ್ರಿಗೆ ವಿಶೇಷಗಳು, ಅಮಾವಾಸ್ಯೆ ಪೂಜಾ ವಿಶೇಷತೆಗಳು ಅಂತ ಐತೆ. ಇದೆಲ್ಲ ಓದ್ಕೊಳ್ಬೇಕು. ನಿಮಗೆ ಓದಿ ಹೇಳಿದರೆ ಲೇಟ್ ಆಗುತ್ತೆ ಅಂತ ಹೇಳ್ತಾ ಇಷ್ಟೊಂದು ತೋರಿಸ್ತಿದ್ದೀನಿ. ಹರಕೆ ಮಾಡಿಕೊಳ್ಳುವ ಭಕ್ತರು ಚೌಡೇಶ್ವರಿ ಅಮ್ಮನವರಿಗೆ ನೈವೇದ್ಯ ಇಷ್ಟಪಟ್ಟು ಪ್ರತಿ ವರ್ಷ ಇಷ್ಟ ಇಟ್ಟು ನೈವೇದ್ಯ ಇಟ್ಟು ಸಾರಿ ಫ್ರೆಂಡ್ಸ್ ನೈವೇದ್ಯ ಇಟ್ಟು ಪ್ರತಿ ವರ್ಷ ನಮ್ಮ ಇಚ್ಛಾನುಸಾರ ಮತ್ತು ಶಕ್ತ್ಯಾನುಸಾರ ಅನ್ನದಾನ ಮಾಡುತ್ತೇವೆ ಎಂದು ಬೇಡಿಕೊಂಡರೆ ಸಾಕು, ಭಕ್ತರ ಸಕಲ ಇಷ್ಟಾರ್ಥಗಳು ಅತಿ ಸುಲಭವಾಗಿ ಅಂಡು ಮತ್ತು ಶೀಘ್ರವಾಗಿ ನೆರವೇರುತ್ತವೆ ಎಂಬ ನಂಬಿಕೆ ಇದೆ. ಇದೆಲ್ಲ ಓದ್ಕೊಳ್ಬೇಕು ಫ್ರೆಂಡ್ಸ್. ಪ್ರತಿದಿನ ಬೆಳಿಗ್ಗೆ ಏಳು ಮೂವತ್ತರಿಂದ ರಾತ್ರಿ ಏಳು ಮೂವತ್ತರವರೆಗೆ ಪೂಜೆ ಇರುತ್ತದೆ. ದೇವಾಲಯದ ಅಭಿವೃದ್ಧಿಗೆ ಧನ ಸಹಾಯ ಮಾಡುವವರು ಧನ ಸಹಾಯ ಮಾಡ್ಬೋದು, ಮೊಬೈಲ್ಸ್ ಮುಖಾಂತರ ಫೋನ್ಪೇ ಮಾಡ್ಬೋದು. ನಾನು ಇದು ಈ ನಂಬರ್ ಐತಲ್ಲ, ಎಂಟು ಎಂಟು ಲಾಸ್ಟು ಐವತ್ತೆರಡು ಡಬಲ್ ಏಯ್ಟ್ ಅನ್ ಇದೆಯಲ್ಲ, ಅದಕ್ಕೆ ಅರಸಮ್ಮ ಅಂತ ಬರುತ್ತೆ, ಅದಕ್ಕೆ ಫೋನ್ಪೇ ಮಾಡಿದ್ದೆ ಐನೂರ ಒಂದು ರೂಪಾಯಿ. ಇಷ್ಟೆಲ್ಲ ಕಳಿಸ್ಕೊಟ್ಟಿದ್ದಾರೆ. ಇದು ನಾವು ಆಮೇಲೆ ಓದ್ಕೊಳ್ಳೋಣ. ಇನ್ನೂ ಒಂದನ್ನು ಇದ್ದೈತೆ, ಅದೇನಂತ ನೋಡೋಣ.
ನೋಡಿ ಫ್ರೆಂಡ್ಸ್, ಇದು ಸೂರ್ಯಾಂಜನೇಯ ಸ್ವಾಮಿಯ ಅಷ್ಟೋತ್ತರ ಶತನಾಮ ನಾಮಾವಳಿ ಅಂತ ಐತೆ. ದಿವ್ಯ ನೂರೆಂಟು ದಿವ್ಯ ನಾಮಾವಳಿಗಳು ಅಂತ ಐತಿ. ಇದು ಈ ಥರ ಎಲ್ಲ ಇದೆ, ಓದ್ಕೊತ ಹೋಗ್ಬೋದು. ಸೂರ್ಯಾಂಜನೇಯ ಸ್ವಾಮಿ, ಓಂ ಶ್ರೀ ಸೂರ್ಯಾಂಜನೇಯ ನಮಃ, ಓಂ ಸರ್ವ ದುಃಖ ಹರಾಯ ನಮಃ ಅಂತ ಎಲ್ಲ ಅಷ್ಟೋತ್ತರಗಳು, ಶತ ಶತನಾಮಾವಳಿ ಶತನಾಮಾವಳಿ ದಿವ್ಯ ನಾಮ ನಾಮಗಳನ್ನು ದಿವ್ಯನಾಮಗಳನ್ನು ಜಪಿಸಿ ಅಂತ ಐತೆ. ಇದು ನೂರೆಂಟು ದಿವ್ಯನಾಮಗಳನ್ನು ಜಪಿಸಿ ಅಷ್ಟೋತ್ತರ ಶತನಾಮಾವಳಿ ಅಂತ ಇದೆ. ಮತ್ತು ಈ ಈ ಪೋಸ್ಟಲ್ ಇದು ಕಾರ್ಡಲ್ಲಿ, ಇದು ಎನ್ವಲಪರ್ ಕವರಲ್ಲಿ ಇದನ್ನು ಇಟ್ಟು ಇವೆರಡು ಇಟ್ಟಿದ್ದಾರೆ ಫ್ರೆಂಡ್ಸ್. ಇದು ಏನಂತಂದರೆ ನಮ್ಗೆ ಏನಾದರೂ ನಮ್ಮದು ಹುಟ್ಟುಹಬ್ಬ, ವಿಶೇಷ ದಿನಗಳಂತ ಮದುವೆ ಆಗಿರೋದಿರ್ಬೋದು, ಹುಟ್ಟುಹಬ್ಬ ಆಗಿರ್ಬೋದು, ಏನಾದರೂ ಇದ್ದರೆ ನಾವು ಹೆಸರು, ದ ಜನ್ಮ ದಿನಾಂಕ, ನಮಗೇನು ಸಂಬಂಧಗಳು ಅವೆಲ್ಲ ನಾವು ಯಾವ ಕಳಿಸ್ಕೊಡ್ತೀವಿ, ನಕ್ಷತ್ರ, ರಾಶಿ, ಗೋತ್ರ, ವಾಟ್ಸಪ್ ನಂಬರು ಇದನ್ನು ಬರೆದು ಒಂದು ದಿನದ ಮುಂಚಿತವಾಗಿ ಸನ್ನಿಧಿಗೆ ಬರುವ ಹಿಂದೆ ದಿನದ ಮುಂಚಿತವಾಗಿ ಇದನ್ನೆಲ್ಲ ಕಳಿಸ್ಕೊಟ್ಟು ಅಲ್ಲಿ ಅವರು ದರ್ಶನ ಪಡೆದು ಅವರು ನಮಗೆ ಅರ್ಚನೆ ಮಾಡ್ತಾರೆ. ಅರ್ಚನೆ ಮಾಡುವ ಮುಖಾಂತರ ನಮಗೆ ಆಶೀರ್ವಾದ ಪಡ್ಕೊಂಡು ಬರ್ಬೋದು ಅಂತ ಹೇಳ್ತಾ, ಮತ್ತು ಅದೇ ಎನ್ವಲಪ್ ಕವರ್ನಲ್ಲಿ ಇದು ಶ್ರೀ ಆಂಜನೇಯ ಸ್ವಾಮಿದು ನಲವತ್ತೆಂಟು ಬಾರಿ ಬರೆದು ನಾವು ಹರಕೆ ಕಟ್ಕೊಂಡು ನಮ್ಗೆ ಏನಾದರೂ ನಾವು ಹರಕೆ ಕಟ್ಟೋದಿದ್ರೆ ಹರಕೆ ಕಟ್ಟಿ ಇದರಲ್ಲಿ ಮತ್ತೆ ವಾಪಸ್ಸು ಪೋಸ್ಟ್ ಮಾಡ್ಬೋದು ಅಂತ ಇದನ್ನು ಕಳಿಸ್ಕೊಟ್ಟಿದ್ದಾರೆ. ಇದು ಇದು ಪೋ ಎನ್ವಲಪ್ ಕವರ್ನಲ್ಲಿ ಇವೆರಡನ್ನು ಇಟ್ಟು ನಾವು ಕಳಿಸ್ಕೊಡ್ಬೇಕು. ನಾನು ಇದೇ ಫಸ್ಟ್ ಮಾಡ್ತಿರೋದನ್ನು. ಇದರಲ್ಲಿ ಇಟ್ಟು ಇವೆರಡು ನಾವು ಹರಕೆ ಚೀಟಿಯಾಗ ಹರಕೆ ಅದು ಕಟ್ಟಿ ನಾವು ಏನು ಅಂದ್ಕೊಳ್ತೀವೋ ನಾವು ಏನು ಅಂದ್ಕೊಳ್ತೀವೋ ಅದನ್ನು ಬರೆದು ಇದರಲ್ಲಿ ನಲವತ್ತೆಂಟು ಬಾರಿ ಬರೆಯೋದೈತೆ. ನಾವು ಜನ್ಮ ದಿನಾಂಕ ನಮ್ದು ಏನಾದ್ರೂ ಇದ್ದಿದ್ದರೆ ನಾವು ಅಷ್ಟೇ ಅಂತಲ್ಲ, ನಾವು ಮದುವೆ ಆಗಿದ್ದ ದಿನನೂ ಆಗ್ಬೋದು, ನಾವು ಸುಮ್ಮನೆ ಅರ್ಚನೆ ಮಾ ನಮ್ಮ ಹೆಸರಿಗೆ ಅರ್ಚನೆ ಮಾಡಿಸ್ರಿ ಅಂತ ನಾನು ಇದರಲ್ಲಿ ನಮ್ಮ ಹೆಸ್ರುಗಳಾದರೂ ನಮ್ಮ ಕುಟುಂಬದ ಹೆಸ್ರನ್ನೂ ಬರಿಬೋದು. ಆ ರೀತಿ ಬರೆದು ಎನ್ವಲಪ್ ಕವರ್ನಾಗೆ ಇದು ಅದು ಸೇರಿಸಿ ಮತ್ತು ನಾವು ಅವ್ರಿಗೆ ಪೋಸ್ಟ್ ಮುಖಾಂತರ ಮಾ ಕಳಿಸ್ಬೇಕು ಕಳಿಸ್ಬೇಕು ಇವೆರಡನ್ನ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಆಂಜನೇಯನ ಇದು ವಸ್ತ್ರ ಇಟ್ಟಿದ್ದಾರೆ. ಇದು ಇದು ಆಂಜನೇಯನ ವಸ್ತ್ರ. ಮತ್ತು ಇದರೊಳಗೆ ಇನ್ನೊಂದು ಏನೋ ವಿಶೇಷವಾದ ಇಟ್ಟಿದ್ದಾರೆ, ನೋಡೋಣ. ನೋಡಿ, ಈ ಎರಡನ್ನು ದಾರ ಇಟ್ಟಿದ್ದಾರೆ ಆಂಜನೇಯಂದು. ಇದು ಒಂದು ಆದಿತ್ಯ ಹೃದಯಂ, ಆದಿತ್ಯ ಹೃದಯಂ ಸ್ತೋತ್ರ. ಇದನ್ನು ಜ ಯಾರಾದ್ರೂ ಇದನ್ನು ಓದಿದವ್ರಿಗೆ ಅವ್ರಿಗೇನು ಕಾಯಿಲೆ ಕಸಾಟಿ ಏನೂ ಬರೋದಿಲ್ಲ ಅಂತ ಹೇಳಿದ್ದಾರೆ. ಇದು ಆದಿತ್ಯ ಹೃದಯಂ ಸ್ತೋತ್ರ ಓದಬೇಕು, ಇದನ್ನ ಜಪ ಮಾಡಬೇಕು, ಪಠಿಸ್ಬೇಕು. ಇದನ್ನೆಲ್ಲ ಓದಿದರೆ ಈ ರೀತಿ ಇದೆ. ಇದೇ ಸ್ವಾಮಿ ಸ್ವಾಮಿ ವಿಗ್ರಹ, ಇದು ಸೂರ್ಯಾಂಜನೇಯ ಸ್ವಾಮಿ ವಿಗ್ರಹ. ಇದು ಫೋನ್ ಮುಖಾಂತರ ಇದು ವಿಸಿಟಿಂಗ್ ಕಾರ್ಡುಗಳಿದ್ದಾವೆ, ಎರಡು ವಿಸಿಟಿಂಗ್ ಕಾರ್ಡ್ ಇವು. ರವೀಂದ್ರ ಕುಮಾರ ಸ್ವಾಮಿಗಳು ಅಂತ. ಇಲ್ಲಿ ಗೃಹ ಪ್ರವೇಶ, ಮದುವೆ, ಸತ್ಯನಾರಾಯಣ ಪೂಜೆ, ಉಪನಯನ, ಗೃಹ ಶಾಂತಿ, ನಕ್ಷತ್ರ ಶಾಂತಿ, ದೇವತಾ ಪ್ರತಿಷ್ಠಾಪನೆ, ಹರಿಕತೆದು ಇನ್ನು ಮುಖ ಹೋಮ ಅವೆಲ್ಲ ಅದನ್ನು ಇದನ್ನು ಇವ್ರು ಸಂಪರ್ಕ ಮಾಡಿದರೆ ಇವರು ಅದನ್ನು ಮಾಡ್ತಾರಂತ ಹೇಳಿದ್ದಾರೆ. ಇದು ಮತ್ತು ಎರಡು ವಿಸಿಟಿಂಗ್ ಕಾರ್ಡ್ಗಳು ಇಟ್ಟಿದ್ದಾರೆ, ಎರಡು ಈ ಥರ ಫೋಟೋ ಇಟ್ಟಿದ್ದಾರೆ ಸ್ವಾಮಿದು ಇದರಲ್ಲಿ. ಇದು ಆದಿತ್ಯ ಹೃದಯಂ ಸ್ತೋತ್ರ. ಇದು ಇದನ್ನು ಪಠನೆ ಮಾಡ್ಬೇಕು ನಾವು. ನೋಡ್ತಾ ಇರ್ಬೋದು ಸ್ವಾಮಿದು ಕೇಸರಿ ಇದು ಇಟ್ಟಿದ್ದಾರೆ. ಸೂರ್ಯಾಂಜನೇಯ ಸ್ವಾಮಿದು ಕೇಸರಿ ಭಂಡಾರ ಅಂತ ಹೇಳ್ಬೋದು, ಮತ್ತು ಅಯ್ಯಪ್ಪಂದು ಅಂಗಾರ ಅಂತಲೂ ಹೇಳ್ಬೋದು. ಅದನ್ನು ಇದರೊಳಗೆ ಇಟ್ಟು ಕಳ್ಸಿದ್ದಾರೆ, ಇಷ್ಟೆಲ್ಲ ಇಟ್ಟಿದ್ದಾರೆ. ನಾವು ಅದನ್ನು ನಾವು ಹರಕೆ ಕಟ್ಟಿ ಅದೇನು ಎನ್ವಲಪರ್ ಕವರ್ ಕಳಿಸಿದಾರ ಅದನ್ನು ಹರಕೆ ಕಟ್ಟಿ ನಲವತ್ತೆಂಟು ಬಾರಿ ಓಂ ನಮೋ ಶ್ರೀ ಆಂಜನೇಯ ಸ್ವಾಮಿ, ಓಂ ನಮೋ ಸೂರ್ಯ ಆಂಜನೇಯ ಸೂರ್ಯ ಆಂಜನೇಯ ಸ್ವಾಮಿ ಅಂತ ಬರೀಬೇಕು. ಸಾರಿ, ಓಂ ನಮೋ ಸೂರ್ಯ ಆಂಜನೇಯ ಸ್ವಾಮಿ ಅಂತ ಬರೆದ್ಬಿಟ್ಟು ನಾವೇನು ಅಂದ್ಕೊಂಡಿದ್ದೀವೋ ಅದನ್ನು ಹರಕೆ ಮುಖಾಂತರನ ನಮಗೆ ಕಾರ್ಯ ಆದಾಗ ಅದನ್ನು ತೀರಿಸ್ಬೋದು. ನಾವು ಏನು ಕಷ್ಟದಲ್ಲಿದ್ದೀವೋ ಅದನ್ನು ಮೆನ್ಷನ್ ಮಾಡಿಬಿಟ್ಟು ಮನಸ್ಸಿನಲ್ಲಿ ಮಾಡಿಬಿಟ್ಟು ನಲವತ್ತೆಂಟು ಬಾರಿ ಬರೆದು ಪೋಸ್ಟ್ ಮುಖಾಂತರ ಅಯ್ಯಪ್ಪನ ಸನ್ನಿಧಿಗೆ ಕಳಿಸ್ಬೇಕು. ಇದು ಆದಿತ್ಯ ಹೃದಯಂ ಸ್ತೋತ್ರ. ನಮಗೆ ಆರೋಗ್ಯ ಚೆನ್ನಾಗಿರುತ್ತೆ, ನಾವು ಏನು ಅಂದ್ಕೊಂಡಿದ್ವೋ ಆ ಕೆಲಸನೂ ಆಗುತ್ತೆ. ಇದನ್ನು ಯಾವಾಗ್ಲೂ ಇದನ್ನು ಆಂಜನೇಯನ ಸ್ವಾಮಿದು ಕೇಸರಿ ನಂದನ ತಾನ ಆಯಪ್ಪ ಕೇಸರಿ ನಂದನ, ಅದಕ್ಕೆ ಯಾವಾಗಲೂ ಕೇಸರಿ ಟವಲು ಕೇಸರಿನ ಭಂಡಾರ ಇಟ್ಕಳಿಸಿದ್ದಾರೆ. ಇದನ್ನು ನಾವು ಎಲ್ಲಿಗಾನ ಹೋದ್ರೂ ಅಯ್ಯಪ್ಪಂದು ಭಂಡಾರ ಹಣೆಗಿಟ್ಟು ಹೋದರೆ ಎಲ್ಲ ಕಾರ್ಯಗಳು ಸಿದ್ಧಿ ಆಗ್ತಾವಂತ ಹೇಳ್ತಾ ಇಷ್ಟು ಹೇಳ್ತಾ ನಾನು ನಿಮಗೆ ಇದು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವೂ ಈ ಥರ ಹೋಗ್ಬೇಕಂತಂದರೆ ನಾನು ಹೇಳಿದ್ನಲ್ಲ ಅಡ್ರೆಸ್ ಮುಖಾಂತರ ನೀವು ಅಲ್ಲಿಗೆ ಹೋಗಿ ಹರಕೆ ಕಟ್ಬೋದು. ಇಲ್ಲಾಂದರೆ ನೀವು ಅಲ್ಲಿ ಹೋಗೋಕ್ಕಾಗಲಿಲ್ಲ ಅಂದರೆ ನಿಮ್ಮ ಹರಕೆ ಎಲ್ಲ ಪೂರೈಸಿದ ಮೇಲಾದರೂ ಅಲ್ಲಿಗೆ ಹೋಗ್ಬೋದು ಅಂತ ಹೇಳ್ತಾ ಧನ್ಯವಾದಗಳು. ಜೈ ಶ್ರೀರಾಮ್, ಜೈ ಸೂರ್ಯ ಸೂರ್ಯಾಂಜನೇಯ ಸ್ವಾಮಿ.